ಸೊ ನೀವು ಮೊದಲೇ ಬಾರಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ, ಹಾಯ್, ನಾನು ರೂಪಾ ಹಾಗೂ ನೀವು ನೋಡ್ತಾ ಇದ್ದೀರಾ ನಮ್ಮ ಕನ್ನಡ ಚಾನಲ್ ಆದ Smaya Kalike. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಟ್ಯಾಪ್ ಮಾಡೋದನ್ನು ಮರಿಬೇಡಿ.
ಇವತ್ತಿನ ವಿಡಿಯೋದಲ್ಲಿ ನಾನು ಯಾವಾಗಲೂ ಪೂಜೆ ಬಗ್ಗೆ ತಿಳಿಸುವಾಗಲೂ ಕೂಡ ಹೇಳ್ತಾ ಇರ್ತೀನಿ, ಹೆಣ್ಮಕ್ಳು ಪೂಜೆ ಮಾಡ್ಬೇಕಾದ್ರೆ ಸೀರೆನ ಉಡಬೇಕು ಅಂತ. ಆದರೆ ಆ ಸೀರೆ ಉಡೋದ್ರ ಮಹತ್ವ ಏನು ಅಂತ ನಿಮಗೆ ತಿಳಿದಿದೆಯಾ? ಆ ಒಂದು ಸೀರೆ ಹೆಣ್ಮಕ್ಳು ಉಡೋದ್ರಿಂದ ಅದರಲ್ಲಿ ಯಾವ್ಯಾವ ದೇವರುಗಳು ವಾಸ ಮಾಡ್ತಾರೆ ಅಂತ ನಿಮಗೆ ಗೊತ್ತಿದೆಯಾ? ಇಲ್ಲ ಅಂದರೆ ಈ ವಿಡಿಯೋನ ಒಮ್ಮೆ ನೋಡಿ, ಆಗ ನಿಮಗೆ ತಿಳಿಯುತ್ತೆ ಸೀರೆ ಉಡೋದ್ರ ಮಹತ್ವ ಏನು ಅಂತ. ಆಮೇಲೆ ಯಾರ್ಯಾರಿಗೆ ಸೀರೆ ಉಡೋದಕ್ಕೆ ಇಷ್ಟ ಇಲ್ವೋ ಅವರೆಲ್ಲರೂ ಕೂಡ ಸೀರೆ ಉಡೋದಕ್ಕೆ ಶುರು ಮಾಡ್ತೀರಾ. ನಾವು ಪ್ರತಿದಿನ ಸೀರೆನೇ ಉಡಬೇಕು ಅಂತ ನಾನು ಹೇಳ್ತಾ ಇಲ್ಲ. ಕೆಲವೊಂದು ಸಮಯದಲ್ಲಿ ನಾವು ಕಡ್ಡಾಯವಾಗಿ ಸೀರೆ ಉಡೋದ್ರಿಂದ ತುಂಬಾ ಒಳ್ಳೆಯದು. ಅಂದರೆ ಇವಾಗ ನಾವು ಪುಣ್ಯಕ್ಷೇತ್ರಗಳಿಗೆ ಹೋದಾಗ ಅಥವಾ ಮನೆ ಹತ್ತಿರ ಇರುವ ದೇವಸ್ಥಾನಕ್ಕೆ ಹೋಗುವಾಗ, ಇನ್ನು ಮನೆಯಲ್ಲಿ ವ್ರತ, ಪೂಜೆ, ಉಪವಾಸಗಳನ್ನು ಮಾಡುವಾಗ, ಹಬ್ಬ ಹರಿದಿನಗಳಲ್ಲಿ ಸೀರೆಯನ್ನು ಉಡೋದು ಮತ್ತು ಶುಭ ಸಮಾರಂಭಗಳಲ್ಲಿ ಸೀರೆನ ಉಡ್ಕೊಳ್ಳೋದು ತುಂಬಾ ಶುಭಕರ. ಈ ರೀತಿ ನಾವು ಸೀರೆ ಉಟ್ಟು ಕೈ ತುಂಬ ಬಳೆ ಹಾಕ್ಕೊಂಡು, ಜಡೆಗೆ ಹೂವನ್ನು ಮುಡ್ಕೊಂಡು, ಹಣೆಗೆ ಕುಂಕುಮ ಇಟ್ಟು ಪೂಜೆ ಮಾಡೋದ್ರಿಂದ ತುಂಬ ನಮಗೆ ಮಾಡಿದ ವ್ರತಕ್ಕೆ ಆಗಿರ್ಬೋದು ಅಥವಾ ಪೂಜೆಗೆ ಆಗಿರ್ಬೋದು ಪೂರ್ಣ ಫಲ ಸಿಗುತ್ತೆ ಅನ್ನೋ ಒಂದು ನಂಬಿಕೆ. ಇವಾಗ ಈ ಸೀರೆನಲ್ಲಿ ಯಾವ್ಯಾವ ದೇವರುಗಳು ವಾಸ ಮಾಡ್ತಾರೆ ಅಂತ ತಿಳ್ಕೊಳ್ಳೋಣ. ಹಣೆಯ ಮೇಲಿರುವ ಕುಂಕುಮ ಲಕ್ಷ್ಮೀ ನಾರಾಯಣರ ವಾಸ. ಕೆನ್ನೆ ಮೇಲಿರುವ ಅರಿಶಿನ ಪಾರ್ವತಿ ದೇವಿಯ ವಾಸ. ಕಣ್ಣಿಗೆ ಹಚ್ಚುವಂಥ ಕಾಡಿಗೆ ಭಾರತೀ ದೇವಿಯ ವಾಸ. ಮುಡಿಯಲ್ಲಿ ಮುಡಿಸಿರುವ ಹೂವು ಉಮಾಮಹೇಶ್ವರರ ವಾಸ. ಭಾರತೀಯ ಪ್ರತೀಕವಾದ ಸೀರೆಯ ಸೆರಗಿನಲ್ಲಿ ಸೀತಾಮಾತಾ ದೇವಿಯ ವಾಸ. ಸೀರೆಯ ನೆರಿಗೆಯಲ್ಲಿ ತಾರಾದೇವಿಯ ಸನ್ನಿಧಾನ. ಸೀರೆಯ ಅಂಚಿನಲ್ಲಿ ದ್ರೌಪದಿಯ ವಾಸ. ಕುಪ್ಪಸದಲ್ಲಿ ಅಹಲ್ಯೆಯ ವಾಸ. ಕುಪ್ಪಸದ ಅಂಚಿನಲ್ಲಿ ಮಂಡೋದರಿಯ ವಾಸ. ಕೊರಳಲ್ಲಿ ಇರುವಂಥ ಮಾಂಗಲ್ಯ, ಮೂಗುತಿ, ಕಿವಿ ಓಲೆ, ಬಳೆ, ಕಾಲುಂಗುರ ಇವು ಐದು ಮುತ್ತುಗಳು. ಭೂಮಿ ಮೇಲೆ ಹುಟ್ಟಿರುವಂಥ ಪ್ರತಿ ಹೆಣ್ಣು ಕೂಡ ಸುಂದರಿನೇ. ಆದರೆ ಆ ಸೌಂದರ್ಯವನ್ನು ಕೆಡಿಸಿಕೊಳ್ಳದೆ ಇರೋದು ನಮ್ಮ ಹೆಣ್ಣು ಮಕ್ಕಳ ಧರ್ಮ. ಬಹಳ ಜನರಿಗೆ ಮಾಡ್ರನ್ ಆಗಿರೋದೇ ನಾವು ಸುಂದರವಾಗಿ ಕಾಣಿಸ್ತೀವಿ ಅಂತ ಅಂದ್ಕೊಂಡಿರ್ತಾರೆ. ಆದರೆ ಒಂದೇ ಒಂದು ಸಲ ನೀವು ಹಣೆ ತುಂಬ ಕುಂಕುಮ, ತಲೆಯಲ್ಲಿ ಹೂವು, ಕೈ ತುಂಬ ಗಾಜಿನ ಬಳೆ ಹಾಕೊಂಡು ನೋಡಿ, ಸೌಂದರ್ಯ ಅಂದರೆ ಇದೇ ಅಲ್ವಾ ಅಂತ ಅನಿಸುತ್ತೆ. ಇದಿಷ್ಟು ಕೂಡ ನಾವು ಉಡುವಂಥ ಸೀರೆನಲ್ಲಿ ಯಾವ್ಯಾವ ದೇವರುಗಳು ವಾಸ ಮಾಡಿರ್ತಾರೆ ಅಂತ ಅನ್ನೋ ಒಂದು ವಿಚಾರವನ್ನು ನಾನು ನಿಮಗೆ ಇವತ್ತು ತಿಳಿಸಿದ್ದೀನಿ. ಈ ಒಂದು ಚಿಕ್ಕ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಯಾಕೆಂದರೆ ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.